ಪ್ಯಾನ್ ಕಾರ್ಡ್ನ ಹೊಸ ನಿಯಮ, ಈ ರೂಲ್ಸನ್ನು ಫಾಲೋ ಮಾಡಿಲ್ಲ ಅಂದರೆ ಸರ್ಕಾರ 10,000 ರೂಪಾಯಿ ನಿಮಗೆ ದಂಡವನ್ನು ಹಾಕ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಅಗತ್ಯ ಹಣಕಾಸು ವ್ಯವಹಾರಗಳನ್ನು ಪ್ಯಾನ್ ಕಾರ್ಡ್ ಇಲ್ಲ ಅಂದರೆ ಮಾಡೋಕ್ಕೆ ಆಗಲ್ಲ. ಸಾಮಾನ್ಯವಾಗಿ 18 ವರ್ಷ ಮೇಲ್ಪಟ್ಟ ಎಲ್ಲ ಜನರು ಕೂಡ ಪ್ಯಾನ್ ಕಾರ್ಡನ್ನು ಹೊಂದಿರ್ತಾರೆ. ಇವಾಗಂತೂ ಬ್ಯಾಂಕಿಗೆ ಹೋದರೆ ಅಥವಾ ಬೇರೆ ಕೆಲಸಕ್ಕಂದ್ರೂ ಕೂಡ ಪ್ಯಾನ್ ಕಾರ್ಡ್ ತುಂಬಾ ಅವಶ್ಯಕ. ಇದೊಂಥರ ನಮಗೆ ID proof ಥರ ಆಗಿಬಿಟ್ಟಿದೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅನ್ನೋದು. ಸೊ ಏನಕ್ಕೆ ದಂಡ ಹಾಕ್ತಿದ್ದಾರೆ ಅಂತ ಕೇಳೋದಾದರೆ, ಆದಾಯ ತೆರಿಗೆ ಇಲಾಖೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ನಿಯಮದ ಪ್ರಕಾರ ಒಂದಕ್ಕಿಂತ ಹೆಚ್ಚು ಪ್ಯಾನ್ ಕಾರ್ಡ್ ಹೊಂದಿರೋ ಹಾಗಿಲ್ಲ ಅಂಥವ್ರಿಗೆ 10,000 ರೂಪಾಯಿ ದಂಡ ಬೀಳ್ತಾ ಇದೆ. ಮದುವೆ ನಂತರ ಮಹಿಳೆಯರು ಅವ್ರ ನೇಮ್ ಚೇಂಜ್ ಮಾಡಿಸ್ಕೊಂಡು ಎರಡೆರಡು ತೊಗೊಂಬಿಡ್ತಾರೆ. ಅವರು ಕೂಡ ಪ್ಯಾನ್ ಕಾರ್ಡನ್ನು ಆನ್ಲೈನಲ್ಲಿ ಸರೆಂಡರ್ನ ಮಾಡಬೇಕಾಗುತ್ತೆ. ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂದರೆ, ಕೆಲವೊಂದು ವಂಚನೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಎರಡೆರಡು ಪ್ಯಾನ್ ಕಾರ್ಡ್ ಇಟ್ಕೊಂಡು ಬೇರೆಯವರ ಹಣ ದೋಚ್ತಾ ಇದ್ದಾರೆ. ಇಂಥ ವಂಚಕರಿಗೆ ಕಡಿವಾಣ ಹಾಕಲಿಕ್ಕೆ ಸರ್ಕಾರ ಇವಾಗ ಈ ರೀತಿಯಾಗಿ ಒಂದೇ ಪ್ಯಾನ್ ಕಾರ್ಡ್ ಇರೋದು ಕಡ್ಡಾಯ ಅಂತ ರೂಲ್ಸ್ ಮಾಡಿದೆ. ನೀವು ಆನ್ಲೈನಲ್ಲೇ ಸರೆಂಡರ್ ಮಾಡ್ತೀರಾ ಅಂತಂದರೆ ಆ ಒಂದು ಅರ್ಜಿ ನಮೂನೆಯನ್ನು ಭರ್ತಿ ಮಾಡಬೇಕು. ವೆಬ್ಸೈಟ್ಗೆ ಹೋಗ್ಬಿಟ್ಟು, ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ಗೆ, ಅಲ್ಲಿ ಸೆಕ್ಷನ್ 11 ಅಂತ ಹೋಗ್ಬಿಟ್ಟು ಅಲ್ಲಿ ಎರಡನೇ ಪ್ಯಾನ್ ಕಾರ್ಡ್ ವಿವರವನ್ನು ಕೂಡ ನೀಡಬೇಕು. ಜೊತೆಗೆ NSDL website, ಇದಕ್ಕೆ ಹೋಗಿ ನೀವು ಈ ಒಂದು ಅರ್ಜಿಯನ್ನು ಮಾಡಬೇಕಾಗುತ್ತೆ. ಸೊ ನೀವು ಆಫ್ಲೈನಲ್ಲಿ ಮಾಡ್ತೀರಾ, ಆನ್ಲೈನ್ ಬೇಡ ಅಂದರೆ ಫಾರಮ್ 49A ಅನ್ನನ್ನು ಫಿಲಪ್ ಮಾಡಿಬಿಟ್ಟು ಆ ಫಾರಮ್ನಲ್ಲಿ ಸರೆಂಡರ್ ಮಾಡಬೇಕಾಗಿರೋ ಪ್ಯಾನ್ ಕಾರ್ಡ್ನೆಲ್ಲ ವಿವರಗಳನ್ನು ನಮೂದಿಸಿ ನಿಮ್ಮ ಹತ್ತಿರದ UTI ಅಥವಾ NSDL tin facilitation.